Hi hello everyone, welcome back to Kanasu lifestyle vlog. So ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮೂರಿನಲ್ಲಿ ಬಸವ ಜಯಂತಿ ಯಾವ ಥರ ಆಯಿತು, ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ನಾನು ಜಾಸ್ತಿ ವಿಡಿಯೋನ ತಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು ನೋಡಿ ತುಂಬ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಆಯಿತಾ. ಸೊ ಬನ್ನಿ, ಇವಾಗ ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಅಂದರೆ ಮೇನ್ ರೋಡ್ ಹತ್ರ, ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತೀವಲ್ಲ ಆ ರೋಡ್ ಹತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಅಂತಾರಲ್ಲ, ಆ ಥರ ಇತ್ತು. ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಬಸವೇಶ್ವರ ದೇವಸ್ಥಾನ. ಸೊ ಇಲ್ಲಿ ಬಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಮ್ಮ ಊರಿನಲ್ಲಿ ಭಾನುವಾರ ಬಸವ ಜಯಂತಿನ ಮಾಡಿದ್ದು. ಸೊ ಭಾನುವಾರ ದಿನ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಇತ್ತು. ತುಂಬ ಚೆನ್ನಾಗಿತ್ತು ಊಟ. ಬಟ್ ಎಲ್ಲ ಚೆನ್ನಾಗಿರುವಾಗಲೇ ಮಳೆ ಬಂದ್ಬಿಡ್ತು. ಪಾಪ ತುಂಬ ಜನಕ್ಕೆ ಕಷ್ಟ ಆಯಿತು. ಅಂದರೆ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು, ಆದ್ರೂ ತುಂಬ ಮಳೆ ಬಂತು. ಪಾಪ ತುಂಬ ಜನ ಮಳೆಯಲ್ಲೇ ನೆನ್ಕೊಂಡು ಊಟ ಮಾಡಿದ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು ಮಳೆ ಬಂದಿದ್ದು. ಮತ್ತು ಅವತ್ತು ನೈಟು ಹರಿಕತೆ ಕೂಡ ಇತ್ತು. ಅಂದರೆ ಭಾನುವಾರ ಸಂಜೆ ನೈಟಲ್ಲಿ ಹರಿಕತೆ ಇತ್ತು. ಊಟ ಮತ್ತು ಹರಿಕತೆ ಎರಡೂ ಭಾನುವಾರ ಇದ್ದಿದ್ದು. ಸೊ ಎಲ್ಲರೂ ಹೋಗ್ಬಿಟ್ಟು ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋರು ಮಾಡಿಸ್ಕೊಬರ್ಬೋದಿತ್ತು. ಮತ್ತು ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಬಸವೇಶ್ವರ ಅವ್ರದ್ದು ಸ್ಟ್ಯಾಚ್ಯೂ ಇಟ್ಟಿದ್ರು. ಅದನ್ನು ನೋಡಿ ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು ಅಲ್ವಾ. ಅಲ್ಲಿ ಹೋಗ್ಬಿಟ್ಟು ಕೈ ಮುಗಿಯೋದು, ಫೋಟೋಸ್ ತೆಗೆಸ್ಕೊಳ್ಳೋದು ಅಂದರೆ ಎಲ್ಲರೂ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ರಸಾದ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪಾಯಸ, ಬೂಂದಿ, ಹಪ್ಪಳ ಮತ್ತು ಅವರೇ ಮತ್ತು ಹಲಸಿನಕಾಯಿ ಹುಳಿ, ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಊಟ ಕೂಡ. ಬಟ್ ಮಳೆ ಒಂದು ಬಂದು ತುಂಬ ಕಷ್ಟ ಆಯಿತು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಇದು ಬಂದ್ಬಿಟ್ಟು ನಮ್ಮ ಊರಿನಲ್ಲಿರುವ ಬಸವೇಶ್ವರ ಗುಡಿ. ನೋಡ್ತಾ ಇರ್ಬೋದು ನೀವು ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಲ್ಲರೂ ಹೋಗ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ರು. ಚೆನ್ನಾಗಿ ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಲೈಟಿಂಗ್ಸ್ ಆಗಿರ್ಬೋದು, ಫ್ಲವರ್ಸ್ ಡಿಸೈನು ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂಥರ ಸಖತ್ತಾಗಿತ್ತು ನೋಡೋಕ್ಕೆ, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ನಮ್ಮ ಊರಿನಲ್ಲಿ ಜಾಸ್ತಿ ಜಾತ್ರೆ ಆಗಿರ್ಬೋದು, ಏನಾದರೂ ಹಬ್ಬ ಆ ಥರ ಜಾಸ್ತಿ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡಲ್ಲ. ಇದೊಂದು ಬಸವ ಜಯಂತಿ ಮಾತ್ರ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಮಾಮೂಲಿ ಹಬ್ಬಗಳೆಲ್ಲ ಮನೆ ಮನೆಗಳು ಮಾಡ್ಕೋತಾರೆ ಸಿಂಪಲ್ಲಾಗಿ. ಅತಿ ಗ್ರ್ಯಾಂಡ್ ಅಂತ ಮಾಡೋದು ಅಂದರೆ ಬಸವ ಜಯಂತಿ ಒಂದೇ. ಫ್ಲವರ್ಸ್ ಡಿಸೈನ್ಸ್ ಎಲ್ಲ ನೋಡಿ, ಲೈಟಿಂಗ್ಸು ಅದೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ. ಬಸವೇಶ್ವರ ಅವ್ರದ್ದು ಸ್ಟ್ಯಾಚು ಮೇಲೆ ಲೈಟ್ಸು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಮಳೆ ಬರ್ತಿದ್ದಕ್ಕೆ ಒಂದು ಸ್ವಲ್ಪ ಒಂದು 11 ಗಂಟೆಯಲ್ಲಿ ಹರಿಕತೆ ಸ್ಟಾರ್ಟ್ ಮಾಡಿದ್ರು. ಹರಿಕತೆ ಮಾಡೋಕ್ಕೋಸ್ಕರ ಶಿವಾರ ಉಮೇಶ್ ಅವರನ್ನು ಕರೆಸಿದ್ರು.
ಪರಶಿವನಾಭರಣ
ತುಂಬ ಚೆನ್ನಾಗಿ ಹರಿಕತೆ ಮಾಡಿದ್ರು. ನಾನು ಹಂಗೆ ವಾಯ್ಸನ್ನ ಹಂಗೆ ಇಟ್ಟಿರ್ತೀನಿ ಅವ್ರದ್ದು, ನೀವು ಕೇಳಿ ಎಂಜಾಯ್ ಮಾಡ್ತೀರಾ ಅಂದ್ಕೊತೀನಿ.
ಸಿದ್ಧಗಂಗೆಯ ಶಿವಯೋಗಿಯ ಪಾದಕ್ಕೆ ಮಾಡು ಕೋಟಿ ಶರಣ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಸಿದ್ಧಗಂಗೆಯ ಶಿವಯೋಗಿಗಳಿಗೆ ಮಾಡು ಕೋಟಿ ಶರಣ, ಸಿದ್ಧಗಂಗೆಯ ಶಿವಯೋಗಿಗಳಿಗೆ ಮಾಡು ಕೋಟಿ ಶರಣ, ಕೋಟಿಗೊಬ್ಬ ಶರಣ. ಶ್ರೀಮಂತಿರಂಜನ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಪಾದಕ್ಕೆ ಹೇಳ್ಬೇಕಲ್ಲ ಸ್ವಲ್ಪ ಜೋರಾಗಿ. ಶ್ರೀಮಂತಿರಂಜನ ತ್ರಿವಿಧ ದಾಸೋಹಿ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಪಾದಕ್ಕೆ.
ವೀರಾಪುರದ ಕಂದ ಸಿದ್ಧಗಂಗೆಗೆ ಬಂದ, ವೀರಾಪುರದ ಕಂದ ಸಿದ್ಧಗಂಗೆಗೆ ಬಂದ, ಅನ್ನ ಆಶಯ ಅಕ್ಷರವಿದ್ದ ಸಂತನು ತಾನಾದ, ಅನ್ನ ಆಶಯ ಅಕ್ಷರವಿದ್ದ ಸಂತನು ತಾನಾದ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಕೋಟಿಗೊಬ್ಬ ಶರಣ. ಹೇ ಮಾದೇಶ್ವರ, ಹೇ ಬಸವೇಶ್ವರ. ಜೋಳಿಗೆ ಹಿಡಿದಾತ ಜಗಕ್ಕೆ ಜ್ಞಾನವನಿತ್ತಾತ, ಜೋಳಿಗೆ ಹಿಡಿದಾತ ಜಗಕ್ಕೆ ಜ್ಞಾನವನಿತ್ತಾತ, ಜಗಜ್ಯೋತಿ ಬಸವೇಶ್ವರರ ಕಾಯಕ ಯೋಗೀತ, ಜಗಜ್ಯೋತಿ ಬಸವೇಶ್ವರರ ಕಾಯಕ ಯೋಗೀತ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಸಿದ್ಧಗಂಗೆಯ ಶಿವಕುಮಾರರಿಗೆ ಮಾಡೋ ಕೋಟಿ ಶರಣ, ಸಿದ್ಧಗಂಗೆಯ ಶಿವಕುಮಾರರಿಗೆ ಮಾಡೋ ಕೋಟಿ ಶರಣ. ಅನ್ನದಾತನೀತ ಭಕ್ತಿಯ ಅನ್ನದಾತನೀತ, ಅನ್ನದಾತನೀತ ಭಕ್ತಿಯ ಅನ್ನದಾತನೀತ, ಉದ್ದಾನ ಶಿವಯೋಗಿ ಗುರುಗಳ ಕರಕಮಲ ಸಂಜಾತನೋ ಈತ, ಉದ್ದಾನ ಶಿವಯೋಗಿ ಗುರುಗಳ ಕರಕಮಲ ಸಂಜಾತನೋ ಈತ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಸಿದ್ಧಗಂಗೆಯ ಶಿವಕುಮಾರರಿಗೆ ಮಾಡು ಕೋಟಿ ಶರಣ, ನೀ ಮಾಡು ಕೋಟಿ ಶರಣ, ದೇವನೂರಿನ ಗುರುಮಲ್ಲೇಶಗೆ ಮಾಡೋ ಕೋಟಿ ಶರಣ, ನೀ ಮಾಡು ಕೋಟಿ ಶರಣ, ನೀ ಮಾಡು ಕೋಟಿ ಶರಣ. ಶ್ರೀ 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 ನಿರಂಜನ ಪ್ರಣವ ಸ್ವರೂಪಿ ತ್ರಿವಿಧ ದಾಸೋಹಿ ಸಿದ್ಧಗಂಗೆ ಶಿವಯೋಗಿ ಶಿವಕುಮಾರ ಮಹಾಸ್ವಾಮಿ ಪಾದಾಕೆ, ದೇವನೂರು ಗುರುಮಲ್ಲೇಶ್ವರ ಸ್ವಾಮಿ ಪಾದಾಕೆ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ವಿಭೂತಿ ಬಳಿದರೆ ಕೈಲಾಸ ಬರದು.
ವಿಭೂತಿ ಬಳಿದರೆ ಕೈಲಾಸ ಬರದು. ಇಟ್ಟಗಂಧ ಬೂದಿ ನಾಮ. ಇಟ್ಟಗಂಧ ಬೂದಿ ನಾಮ. ಚಟ್ಟ ಕಟ್ಟಲು ನಿರನಾಮ. ಶೈವರಿಗೆಲ್ಲ ಶಿವ ದೊಡ್ಡವರು, ವೈಷ್ಣವರಿಗೆ ಹರಿ ಸರ್ವೋತ್ತಮರು, ಉತ್ತಮ ಮಧ್ಯಮ
ಒಂದು ರೀತಿ ರೀತಿಯ ಜಾತಿಯ ಜ್ಯೋತಿ ಶಿಷ್ಟಮೂಲು.